ನಾನು ತುರ್ತಾಗಿ ತಮ್ಮನ್ನೆಲ್ಲ ಕರೆದಿರೋ ಉದ್ದೇಶ, ಈ ಭಾಗದ ಮಾಜಿ ಸಂಸದ ಎಲ್ಲೆ ಮೀರಿ ನಡ್ಕೋತಾ ಇದ್ದಾನೆ. ಟಿಕೆಟ್ ತಪ್ಪಿದ ಮೇಲೆ ಸಂಪೂರ್ಣವಾಗಿ ಅರೆ ಹುಚ್ಚಾಲ, ಸಂಪೂರ್ಣವಾದ ಹುಚ್ಚಿಡ್ದದ ಅವನಿಗೆ. ದಾರಿಯಾಗ ಹೋಗೋರ್ನೆಲ್ಲ ಹುಚ್ಚಿನಾಯಿ ಕಜ್ಜಿ ನಾಯಿ ಕಚ್ಚಿದಂಗೆ ಕಚ್ಚುವಂಥದ್ದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇರುವಂಥದ್ದು ನಾನು ಕಾಣ್ತಾ ಇದ್ದೀನಿ. ನಾನು ಹಳ್ಳಿನಲ್ಲಿ ಹುಟ್ಟಿ ಬೆಳೆದವನು. ನಮ್ಮ ತಂದೆ ತಾಯಿ ರೈತರು, ಅವಿದ್ಯಾವಂತರು. ನಮಗೆ ಎಜುಕೇಷನ್ ಕೊಟ್ಟಿದ್ದಾರೆ. ಇಂಜಿನಿಯರಿಂಗ್ ಮಾಡಿದ್ದೀನಿ ನಾನು, M.Tech ಮಾಡಿದ್ದೀನಿ. ಡಿಗ್ರಿ ಇನ್ ಇಂಜಿನಿಯರಿಂಗ್ ಮಾಡಿ ಆದಮೇಲೆ M.Tech ಮಾಡಿದ್ದೀನಿ, ಆಮೇಲೆ PhD ಮಾಡಿದ್ದೀನಿ. ಸಂಸ್ಕೃತಿ ಎನ್ನುವಂಥದ್ದು ಏನು ಅನ್ನುವಂಥದ್ದು ನನಗೆ ನಮ್ಮ ತಂದೆ ತಾಯಿ ಕಲಿಸಿರೋದು ಅಲ್ಲದೇ ಸಮಾಜ ಕಲಿಸಿದೆ, ನನ್ನ ಓದು ಕಲಿಸಿದೆ, ಮತ್ತು ನಾನು ರಾಜಕಾರಣಕ್ಕೆ ಬಂದ ಮೇಲೆ ನಮ್ಮ ಪಕ್ಷ ಕಲಿಸಿದೆ. ಯಾವ ಕಾರಣಕ್ಕೂ ಸಂಸ್ಕೃತಿಯನ್ನು ಬಿಟ್ಟು ಮಾತಾಡುವಂಥದ್ದು ಮಾಡಬಾರ್ದು ಅನ್ನುವಂಥದ್ದು ಕಲಿಸಿದೆ. ಆದರೆ ಇವತ್ತು ನಾನು ಬೇರೆ ದಾರಿ ಇಲ್ಲದೇನೆ ಪ್ರತಾಪ್ ಸಿಂಹ ಯಾವ ದಾಟಿನಲ್ಲಿ ಮಾತಾಡಿದ್ದಾನೆ ಅದೇ ದಾಟಿನಲ್ಲಿ ಉತ್ತರ ಕೊಡುವಂಥದ್ದಕ್ಕೆ ನಾನು ಬಂದಿದ್ದೇನೆ. ರಾಜಕೀಯವಾಗಿ ನನ್ನ ಏನು ಬೇಕಾದ್ರೂ ಮಾತಾಡಲಿ, ನಾನು ಅಷ್ಟು ರಾಜಕೀಯ ಇಲ್ಲಿವರೆಗೂ ರಾಜಕೀಯವಾಗಿ ಮಾತ್ರ ಪ್ರತಾಪ್ ಸಿಂಹನ ವಿರುದ್ಧ ಮಾತಾಡಿದ್ದೇನೆ ಹೊರತು ಅವ್ರ ಹೆಂಡತಿ ಬಗ್ಗೆ ಆಗಲಿ, ಅವ್ರ ಅಕ್ಕನ ಬಗ್ಗೆ ಆಗಲಿ, ಅವ್ರ ತಾಯಿ ಬಗ್ಗೆ ಆಗಲಿ, ಅವ್ರ ಮಗಳ ಬಗ್ಗೆ ಆಗಲಿ ನಾನು ಮಾತಾಡಿಲ್ಲ. ಆದರೆ ಕಳೆದ ವಾರ, ಒಂದು ವಾರ 10 ದಿವಸದಿಂದ ನಿರಂತರವಾಗಿ ನನ್ನ ಪತ್ನಿಯ ಬಗ್ಗೆ, ನನ್ನ ಮಗಳ ಬಗ್ಗೆ ಅವನು ಭಾಳ ಕೆಟ್ಟದಾಗಿ ಮಾತಾಡುವಂಥದ್ದು ನಾನು ಕಂಡಿದ್ದೇನೆ. ಇವನು ಯೋಗ್ಯನಾಗಿದ್ದರೆ ನಾನು ಚಾಲೆಂಜ್ ಮಾಡ್ತೇನೆ ನಿಮ್ಮ ಮುಂದ್ಗಡೆ. ಬಹಳ ಕೆಟ್ಟದಾಗಿ ಅವನೇನು ಮಾತಾಡಿದ್ದಾನೆ ಅದೇ ಟೋನಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಇವನು ಯೋಗ್ಯನಾಗಿದ್ದರೆ, ಒಬ್ಬನಿಗೆ ಹುಟ್ಟಿದ್ರೆ ನಾಳೆ ಮಾಧ್ಯಮದ ಮುಂದೆ ಬಂದು ಡಿಬೇಟ್ ಮಾಡೋಣ. ನನ್ನ ವಿಚಾರ, ನಮ್ಮ ಮನೆಯವ್ರದ್ದೇ ಆಗಲಿ, ನನ್ನದೇ ಆಗಲಿ, ನಮ್ಮ ಮಕ್ಕಳದೇ ಆಗಲಿ, ಏನಾದರೂ ಇದ್ದರೆ ಒಂದು ಪೀಸ್ ಆಫ್ ಇದು ಏನಾದರೂ ಏನೇ ಆಗಿರಲಿ, ನಾನು ಯಾರಿಗಾದ್ರೂ ಮೋಸ ಮಾಡಿರುವಂಥದ್ದು ಇಲ್ಲ, ಇನ್ಯಾವುದೋ ಒಂದು ಹೆಣ್ಣಿನ ಜೊತೆ ಸಂಬಂಧಪಟ್ಟರೆ ಸಂಬಂಧ ಇರುವಂಥದ್ದು ಅಲ್ಲ, ಇನ್ನೊಂದು ಏನೋ ಇರುವಂಥದ್ದು ಏನೋ ಇದ್ದರೆ ದಯಮಾಡಿ ದಾಖಲೆಗಳ ಸಮೇತ ಬಿಡುಗಡೆ ಮಾಡಲಿ. ನಾನು ಒಂದು ನೇರವಾಗಿ ಕೇಳ್ತಾ ಇದ್ದೀನಿ, ನಿನ್ನ ಯೋಗ್ಯತೆ ಇದ್ದರೆ, ನೀನೊಬ್ಬ ನಾಮರ್ದ, ನೀನು ನಿನಗೇನಾದರೂ ಧೈರ್ಯ ಇದ್ದರೆ ಮಗನೇ, ನೀನು ನನ್ನ ವಿರುದ್ಧ ತಂದಿರುವಂಥ ಸ್ಟೇನ ವೆಕೇಟ್ ಮಾಡು. ನಿನ್ನ ಕರ್ಮಕಾಂಡ ಏನು ಅನ್ನುವಂಥದ್ದು ನಾನು ಮೊಬೈಲಲ್ಲೇ ಇದೆ, ಬಿಡುಗಡೆ ಮಾಡ್ತೀನಿ. ಮೊಬೈಲಲ್ಲಿ ಏನಿದೆ ಬಿಡುಗಡೆ ಮಾಡಲಿ ಬಿಡುಗಡೆ ಮಾಡಲಿ ಅಂತ ಇದೆಯಲ್ಲ, ಸ್ಟೇ ತಗೊಂಬಂದಿರೋದು ಹೇಳು. ನೀನು ಯಾಕೆ ಸ್ಟೇ ತಗೊಂಬಂದಿದ್ದೀಯಾ? ಸುಮಾರು 15 ಸ್ಟೇಗಳು ತಗೊಂಬಂದಿದ್ದೀನಿ ಬೇರೆ ಬೇರೆಯವ್ರ ವಿರುದ್ಧ. ನೀನು ಮಾತ್ರ ಎಲ್ಲರ ಬಗ್ಗೆನೂ ಮಾತಾಡ್ಬೋದು, ನಿನ್ನ ಬಗ್ಗೆ ಅವನು ಮಾತಾಡೋಂಗಿಲ್ಲ. ನಿನಗೆ ಟಿಕೆಟ್ ಯಾಕೆ ತಪ್ಪಿತು ಅಂತ ಹೇಳು. ನೀನು ಭಾಳ ಯೋಗ್ಯನಾಗಿದ್ದರೆ, ನೀನು ಯಾರ ಹೆಣ್ಣು ಸವಾಸ ಇಲ್ಲ ಅಂದಿದ್ರೆ ಅನ್ನುವಂಥದ್ದಿದ್ದರೆ ನಿನ್ನ ಹೆಂಡ್ತಿನ ಕರ್ಕೊಂಬಂದು ಮಾಧ್ಯಮದ ಮುಂದೆ ಹೇಳಿಕೆ ಕೊಡಿಸು. ನನ್ನ ಗಂಡ ಬಹಳ ಸತ್ಯ ಹರಿಶ್ಚಂದ್ರ, ಏಕವತ್ತಿ ಏಕಪ್ರತಿ ಪತ್ನಿ ವ್ರತಸ್ಥ ಅವನು, ಬಹಳ ಇಂಥ ವ್ಯಕ್ತಿ ನೀವು ದೇಶದಲ್ಲಿ ಎಲ್ಲೂ ಸಿಗಲ್ಲ ಅನ್ನುವಂಥದ್ದು ಹೇಳಿಕೆ ಕೊಡುವಂಥದ್ದು ಒಂದು ಮಾಡಲಿ. ಎರಡನೇದು, ಇವ್ರ ಹೆಂಡ್ತಿನೇ BL Santosh ಅವರಿಗೆ ಪತ್ರ ಬರೆದವರಲ್ಲ, ಆ ಕಾಪಿ ನನ್ನ ಹತ್ರ ಇದೆ. ನೀನು ಸ್ಟೇ ತಗೊಂಬಂದಿಲ್ಲ, ವೆಕೇಟ್ ಮಾಡಿಸೋ. ನಿಮ್ಮ ಹೆಂಡ್ತಿ ಏನು ಬರೆದಿದ್ದಾರೆ ಅನ್ನುವಂಥದ್ದು ನಾನು ಹೇಳ್ತೀನಿ. ನಿನ್ನ ವಿರುದ್ಧ ಏನೆಲ್ಲ ಬರೆದಿದ್ದಾರೆ, ಏನು ನಮೂದೆ ಮಾಡಿದ್ದಾರೆ ಅನ್ನುವಂಥದ್ದು ನನ್ನ ಹತ್ರ ಇದೆ ಮಗನೇ, ನಿನ್ನ ಹತ್ರ ನನ್ನ ಹತ್ರ ಇದೆ, ಬಾ ತೋರಿಸ್ತೀನಿ ನಾನು. ಎಲ್ಲರ ಮನೆಯವ್ರ ಬಗ್ಗೆ, ಅವರ ಸಂಸಾರದ ಬಗ್ಗೆ ಮಾತಾಡಿದ್ರೆ ಎಲ್ಲ ಸುಮ್ಮನೆ ಆಗ್ಬಿಡ್ತಾರಂತನಾ? ಸುಮ್ಮನೆ ಆಪಾದನೆ ಮಾಡಿದ್ರೆ ಸುಮ್ಮನೆ ಆಗ್ಬಿಡ್ತಾರಂತನಾ? ಮಗನೇ ಬಾ, ನೀನು ಎಲ್ಲಿಗೆ ಬರ್ಬೇಕು ಹೇಳು, ನಾನು ಒಬ್ಬನೇ ಬರ್ತೀನಿ. ಬಾಯಿಗೆ ಬಂದಂಗೆಲ್ಲ ನೀನು ಮಾತಾಡುವಂಥ ಕೆಲಸ ಮಾಡ್ತಾ ಇದೀಯಾ? ಬಾಯಿಗೆ ಬಂದಂಗೆಲ್ಲ ಅವ್ರ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾಡುವಂಥದ್ದು ಮಾತಾಡ್ತಾ ಇದೀಯ ನೀನು. ನೀನು ರಾಜಕೀಯವಾಗಿ ಏನಿದ್ರು ಅದು ಮಾತಾಡೋ, ಅದು ಬಿಟ್ಬಿಟ್ಟು ನೀನು ಇಷ್ಟ ಬಂದಂಗೆ ಏನು ಬೇಕಾದ್ರೂ ಮಾತಾಡ್ಬಿಟ್ಟು ಎಸ್ಕೇಪ್ ಆಗುವಂಥ ಕೆಲಸವನ್ನು ಮಾಡಿ ನಿಮ್ಮ ಚೇಲಾಗಳು ಯಾವ ರೌಡಿ ಶೀಟರ್ಗಳನ್ನ ಬಿಟ್ಬಿಟ್ಟು ಒಂದಷ್ಟು ವೆಬ್ ಚಾನಲ್ಗಳಲ್ಲಿ ನೀನು ಹೇಳಿಕೆ ಕೊಡಿಸುವಂಥ ಕೆಲಸವನ್ನು ಮಾಡ್ತೀಯಾ? ಒಂದು ಇಂಗ್ಲೀಷ್ ಚಾನಲ್ದು ಒಂದು ತುಣುಕು ನಾನು ನಿಮಗೆ ಓದ್ತೀನಿ. A woman had complained to Deputy Commissioner and then Returning Officer of Mysuru Lok Sabha constituency in the year 2019. A woman alleges that Pratap Simha has cheated many other women, including her. He pretends to be a good man, and when his desires are fulfilled, he just leaves. He first befriended me and later started showing off his true colors. He promised to marry me and then betrayed, she alleged in an audio clip as well as written document submitted to Deputy Commissioner of then Returning Officer of Mysuru Lok Sabha constituency. ಅದು ಎಲ್ಲ ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ, ಕಂಪ್ಲೇಂಟ್ ಆಗಿರುವಂಥದ್ದು ಬಂದಿದೆ. ಅದಕ್ಕೆ ಉತ್ತರವನ್ನು ಕೊಡು. ನೀನು ಏನು ಮಾತಾಡಿದ್ದೀಯ ಅದರಲ್ಲಿ?
ಏನೆಲ್ಲ ಮಾತಾಡಿದ್ದೆ ಅಂತ ಈ ಹುಡುಗಿ ಕಂಪ್ಲೇಂಟ್ ಕೊಟ್ಟಿರುವಂಥದ್ರಲ್ಲಿದೆ. 2 ಸಮ್ಮು 3 ಸಮ್ಮು ಅದೇನೇನೋ ಮಾತಾಡಿದ್ಯಲ್ಲಪ್ಪ, ಅದೇನು ಅನ್ನುವಂಥದ್ದು ಹೇಳು. ಸಂಪೂರ್ಣವಾಗಿ ಪರದೆ ಮೇಲೆ ತೋರಿಸ್ತೀನಿ ನಿನ್ನ ಕತೆ ಏನು ಅನ್ನುವಂಥದ್ದು, ನಿನ್ನ ಯೋಗ್ಯತೆ ಏನು ಅನ್ನುವಂಥದ್ದು. ಮಗನೇ, ನೀನು ಸಾಚಾನ ನೀನು, ಯಾವ ಊರು ಸಾಚ ನೀನು ಅನ್ನುವಂಥದ್ದು ಹೇಳು. ಚುನಾವಣೆ ಬರೋದಕ್ಕಿಂತ ಮುಂಚೆ ನಿಂದು ಪ್ರಾಪರ್ಟಿ, ನಿಂದು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಿದ್ಯಾ ನೀನು ಲೋಪ? ನಿನ್ನ ಯೋಗ್ಯತೆಗೆ ಎಷ್ಟಿತ್ತು ನಿಂದು ಆಸ್ತಿ? ಯಾವ ಜಮೀನಲ್ಲಿ ದುಡ್ದು ತಗೊಂಬಂದಿದ್ಯಾ ನೀನು? ಇವತ್ತು ಎಷ್ಟಿದೆ ಆಸ್ತಿ ನಿಂದು? ಜನಗಳು ಹೇಳ್ತಾವ್ರದಕ್ಕೆ ಉತ್ತರ ಕೊಡು. ನಾನು ಹೇಳ್ತಾ ಇಲ್ಲ, ಜನಗಳು ಮಾತಾಡ್ಕೊಂತ ಇದ್ರು ಅಂತದಕ್ಕೆ ಉತ್ತರ ಇಂಥವ್ರು ಕೊಟ್ಟಿದ್ಯಾ? ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ವೇನಲ್ಲಿ ಸುಮಾರು 100 ಕೋಟಿ ಲಂಚನ ನೀ ತಗೊಂಡಿದ್ಯಾ ಅಂತ ಅಲ್ಲಿನ ಮೈಸೂರು ಭಾಗದ ಸುಮಲತಾ ಅವ್ರ ಪಾರ್ಟಿಯವರ ಒಬ್ಬ ಸೋಮಶೇಖರ್ ಅಂತ ಒಬ್ಬರು ಆಪಾದನೆ ಮಾಡಿದರು. ಅದಕ್ಕೆ ಉತ್ತರ ಕೊಟ್ಟಿಯಾ? ಮಡಿಕೇರಿನಲ್ಲಿ 300 ಎಕರೆ ಟೀ ಎಸ್ಟೇಟ್ನ ಮಾಡ್ಕೊಂಡಿದ್ಯಾ ಅಂತ ಜನಗಳು ಮಾತಾಡ್ತಾವ್ರೆ, ಉತ್ತರ ಕೊಟ್ಟಿಯಾ? ನೀನು ವಿಜಯನಗರದಲ್ಲಿ 6 ಕೋಟಿ ಮನೆ ಕಟ್ತಾ ಇದೆಯಲ್ಲ, ಆ ಎಲ್ಲಿ ಬಂತು ದುಡ್ಡು ಅನ್ನುವಂಥದ್ದು ದಯಮಾಡಿ ಹೇಳು. ಎಲ್ಲಿಂದ ಬಂತು? ಯಾರ್ಯಾರಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ಯಾ, ಯಾರ್ಯಾರಿಗೆ ತಲೆ ಹಿಡಿದಿದ್ಯಾ ನೀನು ಅನ್ನುವಂಥದ್ದು ಜನಗಳು ಹೇಳ್ತಾವ್ರೆ, ಕೇಳ್ತಾವ್ರೆ. ಅದಕ್ಕೆ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡು. ಇಲ್ಲಿ ಮೈಸೂರು ಪತ್ರಕರ್ತ ಸಂಘದ ಅಧ್ಯಕ್ಷನ ಬಾಯಿಗೆ ಬಂದಂಗೆಲ್ಲ ಬೈತೀಯಾ, ಅವ್ರ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾಡ್ತೀಯಾ? ನೀನು ಹತಾಶನಾಗಿದ್ದೀಯಾ. ಟಿಕೆಟ್ ಸಿಕ್ಕದೇ ಆದ ಮೇಲೆ ಹುಚ್ಚನಾಗ್ಬಿಟ್ಟಿದ್ಯಾ ನೀನು. ಹುಚ್ಚನಾಗಿ ಹುಚ್ಚನಾಗಿ ಕಚ್ಚೋ ಥರ ಎಲ್ಲರನ್ನೂ ಕಚ್ಚುವಂಥ ಕೆಲಸವನ್ನು ಮಾಡ್ತಾ ನಿನ್ನ ಯೋಗ್ಯತೆಗೆ ನಿಮ್ಮ ಪಾರ್ಟಿ ಆಫೀಸಲ್ಲಿ ಒಂದು ಪ್ರೆಸ್ ಮೀಟ್ ಮಾಡುವಂಥದ್ದಕ್ಕೆ ಯೋಗ್ಯತೆ ಇಲ್ಲ ನಿನಗೆ. ಪಾರ್ಟಿ ಆಫೀಸ್ ಬೀಗನೇ ತಕ್ಕೊಡಲ್ಲ ನಿನಗೆ. ನಿನ್ನ ಹೆಂಡ್ತಿನ ಕರ್ಕೊಂಬಂದು ನಾಳೆನೇ ಮಾಧ್ಯಮದ ಮುಂದೆ ನನ್ನ ಗಂಡ ಭಾಳ ಸತ್ಯ ಹರಿಶ್ಚಂದ್ರ, ನಾನು ಯಾವ ಹಂತದಲ್ಲೂ BJP ಹೈಕಮಾಂಡ್ಗೆ ಇವನು ಇಂಥವನು, ನನ್ನ ಬೇರೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳುವಂಥದ್ದಕ್ಕೆ ಪ್ರಯತ್ನ ಪಟ್ಟ ಅಂತ ಅವರು ಬರೆದಿರುವಂಥದ್ದು ಪತ್ರ ನನ್ನ ಹತ್ರ ಇದೆ. ಬಿಡುಗಡೆ ಮಾಡಿಸುವಂಥ ಕೆಲಸವನ್ನು ನೀನು ಮಾಡು. ಕೋರ್ಟಲ್ಲಿ ಸ್ಟೇ ತಂದಿರುವಂಥದ್ದು ಹೇಳು. ನಿನ್ನ ಕತೆ ಏನು ಅನ್ನುವಂಥದ್ದು ಹೇಳಪ್ಪ. ಅದೇನೋ ವೈಫ್ ಸ್ವ್ಯಾಪಿಂಗ್ ಅನ್ನುವಂಥದ್ದು ಏನೋ ಇದೆಯಲ್ಲ ಪದ, ಅದೆಲ್ಲ ಹೇಳಿದ್ರೆ ಎಕ್ಕಡ ತಗೊಂಡು ಜನಗಳು ಹೊಡಿತಾರೆ. ಅದೆಲ್ಲ ಪತ್ರದಲ್ಲಿದೆ. ಅದೇನು ಅಂತ ಹೇಳಯ್ಯ. ನೀನು ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡ್ತೀನಿ, ನಾನು ಯಾವತ್ತಾದರೂ ನಿನ್ನ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ದೀನಾ? ನಿನ್ನ ನಾನು ಯಾವತ್ತು ಮಾತಾಡಿದ್ದೀನ? ಪಾಪ ಆ ಹೆಣ್ಣು ಮಗಳ ಬಗ್ಗೆ ನಾವು ಮಾತಾಡಲ್ಲ, ಅವ್ರ ಹೆಂಡತಿ ಬಗ್ಗೆ ಮಾತಾಡಲ್ಲ, ನನಗೆ ತಂಗಿ ಸಮಾನ. ನಿಂತರ ನಿನ್ನ ಹಲ್ಕ ಬುದ್ಧಿ ನನ್ನ ಹತ್ರ ನಮ್ಮ ಹತ್ರ ಇಲ್ಲ. ಅದೇ ನೀನು ಮಾತಾಡ್ತೀಯ. ನಮ್ಮನೆಯವ್ರ ಯಾಕೆ ಪೊಲಿಟಿಕ್ಸ್ ತಗೊಂಬರ್ತಾ ಇದೆಯಾ ಲೋಫರ್? ನಮ್ಮನೆಯವ್ರನ್ನ ಯಾಕೆ ತೊಗೊಂಬರ್ತಾ ಇದೀಯಾ? ನನ್ನ ಮಗನೇ, ನಿನ್ಗೆ ತಾಕತ್ತಿದ್ರೆ ಯಾವತ್ತಾದ್ರೂ ನಿನ್ನ ಆಫೀಸಿಗೆ ಬರ್ತೀನಿ ಅಂತ ಬಂದರೂ ನಿನಗೆ ಆಫೀಸಲ್ಲಿ ನಮಗೆ ಟೈಮೇ ಕೊಡಲಿಲ್ವಲ್ಲ? ಹಾಂ, ಬಾ ಇವತ್ತು. ಅದೆಷ್ಟು ಜನ ಕರ್ಕೊಂಬತ್ತೆ ಕರ್ಕೊಂಬರೋ ಯಾವುದೋ ಪುಡಿ ರೌಡಿಗಳನ್ನ. ಬರೀ ಮಾಧ್ಯಮದ ಮುಂದೆ ಏನು ಎಲ್ಲರನ್ನೂ ಬೈತೀಯ. ಆ ನಮ್ಮ ಮದ್ದೂರು MLA ಉದಯನ ಬಾಯಿಗೆ ಬಂದಂಗೆಲ್ಲ ಬೈತೀಯ. ಅದೇನೋ ಕ್ಯಾಸಿನೋದಲ್ಲಿ ಏನೋ ಆಡಿಸ್ತಾ ಇದ್ದ, ಏನೋ ಮಾಡ್ತಾ ಇದ್ದ, ಯಾರ ಮೇಲೆ ಕೈ ಹಾಕ್ಕೊಂಡು ಏನೋ ಮಾಡ್ತಾ ಇದ್ದೆ ಅಂತ ಹೇಳ್ತೀಯ ನೀನು. ಹಾಂ, ನಿಂದೇನು ಕತೆ ಹೇಳು. ಆ ಪ್ರದೀಪ್ ಈಶ್ವರ್ ಅಂತ ಪಾಪ ಅವ್ರ ಮೇಲೆ ಅವ್ರನ್ನ ಬೈತೀಯ. ನಮ್ಮ ಮಹಿಳಾ ಅಧ್ಯಕ್ಷರಾಗಿದ್ದಂಥವ್ರು ಗ್ಯಾರಂಟಿ ಸ್ಕೀಮ್ನ ಅಧ್ಯಕ್ಷರು, ಉಪಾಧ್ಯಕ್ಷರಿದ್ದಾರೆ, ದಲಿತರು ಮಹಿಳೆ ಪಾಪ ಪುಷ್ಪಾ ಅಮರ್ನಾಥ್ನ ದಿನ ಬೆಳಗ್ಗೆ ಎದ್ರೆ ಬೈತೀಯ.
ಮಹಿಳೆಯರನ್ನ ಕಂಡ್ರೆ ಆಗಲ್ಲ ನಿನಗೆ. ಹಿಂದೆ ಜಿಲ್ಲಾಧಿಕಾರಿಗಳಾಗಿದ್ದಂಥ ಯಾರು ಸಿಂಧೂರಿ ಬಗ್ಗೆ ತಂದಿಕ್ಕುವಂಥ ಕೆಲಸವನ್ನು ಮಾಡಿಬಿಟ್ಟೆ. ಆ ಶಿಲ್ಪನಾಗು ಸಿಂಧೂರಿ ವಿಚಾರದಲ್ಲಿ ತಂದಿಕ್ಕುವಂಥ ಕೆಲಸವನ್ನು ಮಾಡಿದೆ. ನೀನು ಎಲ್ಲೆಲ್ಲಿ ಏನೇನು ಯಾರನ್ನು ಟಚ್ ಮಾಡೋಕೆ ಹೋಗ್ತೀಯೋ ಅವ್ರು ಯಾವಾಗ ಅವಕ್ಕೆ ಒದ್ದ ತಕ್ಷಣ ಅವ್ರ ವಿರುದ್ಧ ತಿರುಗಿ ಬೀಳುವಂಥ ಕೆಲಸವನ್ನು ಮಾಡುವಂಥದ್ದು ಮಾಡ್ತಾ ಇದೀಯಾ. ಕಚ್ಚೆ ಅರ್ಕ ನೀನು, ಕಚ್ಚೆ ಅರ್ಕ ಬಡ್ಡಿ ಮಗ ನೀನು. ಇಲ್ಲಿ 2 ಸರಿ ಎಲ್ಲೋ ಮೈಸೂರಲ್ಲಿ ನಿನ್ನ ಯೋಗ್ಯತೆಗೆ ಹೆಂಗೋ ಗೆಲ್ಲಿಸ್ಬಿಟ್ರು, 2 ಸರಿ ಕೊಟ್ಟರು ಅವಕಾಶನ, ಏನೋ ಕಾರಣಾಂತರಗಳಿಂದ ಜನಗಳು ಓಟ್ ಹಾಕ್ಬಿಟ್ರು. ಹೌದಪ್ಪ, ನಾನು 5 ಸರಿ ಸೋತಿದ್ದೀನಿ, ಸತ್ತಿಲ್ವಲ್ಲ. ಪ್ರತಿಯೊಂದಲ್ಲಿ ಪ್ರತಿಯೊಂದು ಬಾರಿನೂ 5 ಸರಿ ಸೋತಿರೋನು 5 ಸರಿ ಹೌದಪ್ಪ ಸೋತಿದ್ದೀನಿ. ನಿಂತರ ಹಲ್ಕ ಕೆಲಸ ಮಾಡುವಂಥ ಕೆಲಸವನ್ನು ಮಾಡ್ತಾ ಇಲ್ಲ ನಾವು. ನಂದು ಯಾವಲ್ಲಿ ಎಲ್ಲಾದರೂ ಇಂಥವ್ರಿಗೂ ನನ್ನ ಪಬ್ಲಿಕ್ ಲೈಫಲ್ಲಿ ಯಾರಿಗಾದರೂ 5 ಪೈಸಾ ಚೀಟ್ ಮಾಡಿದ್ದೀನಿ ನೀನು ಅಂತ ತೋರಿಸು. ಇಲ್ಲ ಯಾವುದಾದ್ರೂ ಇನ್ನೊಂದು ಹೆಣ್ಣಿನ ಹತ್ರ ಸಹವಾಸ ಮಾಡಿದ್ದೀನಿ, ಮಾತಾಡಿದ್ದೀನಿ ಅನ್ನುವಂಥದ್ದು ಏನಾದರೂ ಇದ್ದು ತೋರಿಸಲ್ಲ, ತೋರಿಸು. ನೀನು ಸ್ಟೇ ವೆಕೇಟ್ ಮಾಡಿಸು ನನ್ನ ಮಗನ, ನಿನಗೆ ಎಪಿಸೋಡ್ ಮೂಲಕ ಬಿಡ್ತೀನಿ. 18 ಎಪಿಸೋಡ್ಗಳಾಗ್ತವೆ ನಿನ್ನ ಕತೆ ಏನು ಅನ್ನುವಂಥದ್ದನ್ನ. ಸ್ಟೇ ಯಾಕೆ ತಗೊಂಬಂದಿದ್ಯಾ ಏ ಗಡಬ ನನ್ನ ಮಗನೇ, ಸ್ಟೇ ಯಾಕೆ ತಗೊಂಬಂದಿದ್ಯಾ? ರಾತ್ರಿ ಎಲ್ಲ ಕುಡಿದ್ಬಿಟ್ಟು ನಿಮ್ಮ ಮನೆಯವ್ರು ಬಂದು ಹೇಳಪ್ಪ, ನನ್ನ ಗಂಡ ರಾತ್ರಿ ಎಲ್ಲ ಎಲ್ಲೂ ಹೋಗಲ್ಲ, ಬತ್ತು 9 ಗಂಟೆಗೆ ಬಂದ್ಬಿಡ್ತಾನೆ, ಬೆಳಗಿನ ಜಾವ 5 ಗಂಟೆಗೆ ಬರಲ್ಲ. ನನ್ನ ಗಂಡ ರಾತ್ರಿ ಎಲ್ಲ ಕುಡಿದ್ಬಿಟ್ಟು ಹುಚ್ಚನ್ ಥರ ಆಡ್ತಾನೆ, ಬೆಳಗ್ಗೆನೇ ಎದ್ದು ಸುಮ್ಮನೆ ಮುಖ ತೊಳೆದ್ಬಿಟ್ಟು ತಲೆನೂ ಬಾಚಲ್ಲ, ಆ ಹುಚ್ಚುಚ್ಚನ್ ಥರ ಬಂದು ಮಾಧ್ಯಮದ ಮುಂದೆ ಹೇಳಿಕೆ ಕೊಡುವಂಥ ಕೆಲಸವನ್ನು ಮಾಡಲ್ಲ ಅಂತ ನಿಮ್ಮ ಹೆಂಡತಿ ಕೈ ಹೇಳ್ಸಪ್ಪ, ನಾವು ಸುಮ್ಮನೆ ಆಗ್ಬಿಡ್ತೀವಿ. ಹಾಂ, ಹುಚ್ಚ ಆಗಿದೆಯಾ ನೀನು? ಹುಚ್ಚ ಆಗಿರೋ ಥರ ಮಾತಾಡುವಂಥ ಕೆಲಸವನ್ನು ಮಾಡ್ತಾ ಇದೆಯಾ? ಇವೆಲ್ಲ ಬಿಟ್ಬಿಡು, ಇವೆಲ್ಲ ಬಿಟ್ಬಿಡು, ಅರ್ಥ ಆಯ್ತಾ? ನಿನ್ನ ಯೋಗ್ಯತೆ ಏನು ಅನ್ನುವಂಥದ್ದು ಪತ್ರಕರ್ತರನ್ನ ಯಾರನ್ನ ಬೇಕಾದ್ರೂ ನಿನ್ನ ಪರವಾಗಿರೋರನ್ನ ಬಿಟ್ಬಿಡುವಂಥದ್ದು, ಇನ್ನೊಂದು ಏನೋ ಮಾಡುವಂಥದ್ದು, ಇನ್ಯಾರೋ ನಿನ್ನ ಬಗ್ಗೆ ನಿನಗೆ ನಿನ್ನ ಕ್ವಶನ್ಸ್ ಕೇಳಿರಾಗಲ್ಲ. ನಿನ್ನ ಯೋಗ್ಯತೆ ಇದ್ರೆ ಪ್ರಶ್ನೆಗೆ ಉತ್ತರ ಕೊಡು. ಅದು ಬಿಟ್ಬಿಟ್ಟು ಯಾರನ್ನ ಬೇಕಾದ್ರೆ ಹೆಂಗೆ ಬೇಕಾದ್ರೆ ಮಗನೇ ಬಾ ನೀನು ಬೇಡ, ನಾಳೆಯಿಂದ ನೀನು ಒಬ್ಬರು ಉತ್ತರ ಕೊಡು. ನಾನು ಇವತ್ತು ಆಪಾದನೆ ಮಾಡಿರುವಂಥದ್ದಕ್ಕೆ ಉತ್ತರ ಕೊಡು ನೀನು. ನೀನು ಸ್ಟೇ ವೆಕೇಟ್ ಮಾಡಿಸು ಮಗನೇ, ನೀನು ಒಬ್ಬನಿಗೆ ಹುಟ್ಟಿದ್ರೆ. ನಾನು ಹೇಳ್ತಾ ಇದ್ದೀನಿ, ನೀನು ಸ್ಟೇ ವೆಕೇಟ್ ಮಾಡಿಸು, ನನ್ನ ವಿರುದ್ಧ ತಗೊಂಬಂದಿರುವಂಥ ಸ್ಟೇ ವೆಕೇಟ್ ಮಾಡಿಸು. ನೀನು ಯೋಗ್ಯತೆ ಏನು ಅನ್ನುವಂಥದ್ದನ್ನ ಎಪಿಸೋಡ್ ಮೂಲಕ 18 ಎಪಿಸೋಡ್ ಆಗ್ತದೆ ನನ್ನ ಹತ್ರ ಇರುವಂಥ ಡಾಕ್ಯುಮೆಂಟ್ಸ್ಗಳು ಬಿಡ್ತೀನಿ ನಿನಗೆ ಮಗನೇ. ಅದನ್ನು ಹೇಳಿದ್ರೆ ನೀನು ನಮ್ಮ ಮನೆಯವರು ನನ್ನ ಮಗಳ ಬಗ್ಗೆ ಮಾತಾಡ್ತೀಯ ನನ್ನ ಮಗನೇ ನೀನು. ಹಾಂ, ನೀನು ನನ್ನ ಬಗ್ಗೆ ಮಾತಾಡೋ, ನನಗೇನಾದರೂ ನಾನೇನಾದರೂ ತಪ್ಪು ಮಾಡಿರುವಂಥದ್ದಿದ್ದು ದಾಖಲೆ ಸಮೇತ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡು. ಅದು ಬಿಟ್ಬಿಟ್ಟು ಯಾವ ಛೇಲಗಳ ಮೂಲಕ ಮಾತಾಡಿಸುವಂಥದ್ದಲ್ಲ. ಬಾ, ಮುಂದಕ್ಕೊಂದು ಒಬ್ರಿಗೊಬ್ರಿಗೆ ಮಾಧ್ಯಮದ ಮುಂದೆ ಕೂತ್ಕೊಳ್ಳೋಣ. ನೀನು ಏನು ಮೈಸೂರಿಗೆ ಕಡ್ದು ಕಿಸ್ತಿದ್ಯಾ ಅನ್ನುವಂಥದ್ದು ಹೇಳು. 5 ನಯ ಪೈಸೆ ತರುವಂಥದ್ದು ಯೋಗ್ಯತೆ ಇಲ್ಲ ನಿನಗೆ. ನೀನು ವಿಡಿಯೋ ಇದು ಮೊಬೈಲ್ ಸೀಸ್ ಆಯ್ತಲ್ಲ, ಅಮಿತ್ ಶಾ ಅವ್ರು ಸೀಸ್ ಮಾಡೋರಲ್ಲ, ಅದ್ರಲ್ಲಿ ಏನೆಲ್ಲ ಇತ್ತು ಅನ್ನುವಂಥದ್ದು ಹೇಳ್ಸು. ಏನೂ ಇಲ್ಲ ಅಂತ ಹೇಳುವಂಥದ್ದು ಮೊಬೈಲ್ನ ಡಾಕ್ಯುಮೆಂಟ್ಸ್ನ ಬಿಡುಗಡೆ ಮಾಡಿಸುವಂಥ ಕೆಲಸವನ್ನು ಮಾಡಪ್ಪ. ನಿನಗೆ ಯಾಕೆ ಟಿಕೆಟ್ ಕೊಡಲಿಲ್ಲ ಅದು ಹೇಳಯ್ಯ, ಇಂಥವ್ರಿಗೂ ಹೇಳಿಲ್ವಲ್ಲ ನೀನು.
ನಿನಗೆ ಟಿಕೆಟ್ನ ಸಿಟ್ಟಿಂಗ್ MPಗೆ ತಪ್ಪಿಸುವಂಥದ್ದಕ್ಕೆ ಕಾರಣ ಏನು? ನಿನ್ನನ್ನು ಒದ್ದು ಆಚೆ ಕಳಿಸೋದ್ರಲ್ಲ BJPಯವರು ಯಾಕೆ? ಈಗ ಯತ್ನಾಳ್ ಹತ್ರ ಗುತ್ತಿಸ್ಕೊಂಡು ಮುಂದಿನ ದಿನಗಳಲ್ಲಿ ಯತ್ನಾಳನ್ನ ಇನ್ನೊಂದು ಏನಾದ್ರು ಪಾರ್ಟಿ ಗಿಟ್ಟಿ ಕಟ್ಬಿಟ್ಟಾರಂತೂ BJPಯವರು ಕರೆದು ಅವನು ಸಮಾಧಾನ ಮಾಡಿ ಯತ್ನಾಳ್ನ ಅವರ ಡಿಮ್ಯಾಂಡ್ ಬೇಸಿಸ್ ಮೇಲೆ ಒಂದು 5-6 ಟಿಕೆಟ್ ಯತ್ನಾಳ್ ಕೇಳಿದ್ರೆ ಅದ್ರಲ್ಲಿ ನನಗೂ ಒಂದು ಟಿಕೆಟ್ ಸಿಗಲಿ, MLA ticket ಇಲ್ಲಿ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅನ್ನುವಂಥದ್ದು ನೀನು ಒಂದು ಪ್ರಯತ್ನ ಮಾಡುವಂಥದ್ದಕ್ಕೆ ಇಲ್ಲದೇ ಇರೋದು ಕೆಲಸಗಳೆಲ್ಲ ಮಾಡ್ತಾ ಇದ್ದೀಯ. ನಾನು ಬದುಕಿದ್ದೀನಿ ಅಂತ ತೋರಿಸುವಂಥದ್ದಕ್ಕೆ ಜನರ ಮಧ್ಯೆ ಇದ್ದೀನಿ ಅಂತ ತೋರಿಸುವಂಥದ್ದಕ್ಕೆ ಇವೆಲ್ಲ ಮಾಡ್ತಾ ಇರುವಂಥ ಹಲ್ಕ ಕೆಲಸ ಮಾಡ್ತಾ ಇದ್ದೀಯ ನೀನು. ನಿನ್ನ ಯೋಗ್ಯತೆ ಏನನ್ನುವಂಥದ್ದು ಮುಂದಿನ ದಿನಗಳಲ್ಲಿ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ ನಾವು. ಇದನ್ನು ನಾವೆಲ್ಲ ಸುಮ್ಮನೆ ಕೂರುವಂಥರಲ್ಲ ಮಗನೇ, ಹೇಳ್ತಾ ಇದ್ದೀನಿ ನೋಡು. ಪಾಪ ಅವ್ರು ಯಾರೋ ಪತ್ರಕರ್ತ ಸಂಘದವರು, ಇನ್ಯಾರೋ ಪತ್ರಿಕೆಯವರು ಅವ್ರ ಬಗ್ಗೆ ಎಲ್ಲ ಮಾತಾಡ್ಬಿಟ್ಟ ತಕ್ಷಣ ಅವ್ರು ಬೆಚ್ಚ ಬಿದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರಲ್ಲ, ಆ ಥರ ಅಂತನಾ? ನಮ್ಗೆ ಯಾವುದೂ ಇಲ್ಲ ಮಗನೇ, ಎಲ್ಲದಕ್ಕೂ ರೆಡಿ ಇದೀವಿ ನಾವು. ಇಂಥವರೆಗೂ ಭಾಳ ಸಂಸ್ಕೃತವಾಗಿದ್ದು ಸುಸಂಸ್ಕೃತವಾಗಿ ನಾವು ನಡ್ಕೊಂಬಂದಿದ್ದೀವಿ. ನೀನು ಯಾವ ಲ್ಯಾಂಗ್ವೇಜಲ್ಲಿ ಹೇಳ್ತೀವಿ, ಯಾವ ಲ್ಯಾಂಗ್ವೇಜಲ್ಲಿ ನೀನು ಉತ್ತರ ಜನಗಳ ಹತ್ರ ಮಾತಾಡ್ತೀವಿ, ಅದೇ ಲ್ಯಾಂಗ್ವೇಜ್ ನಾನು ಉತ್ತರ ಕೊಡ್ತೀನಿ. ಬರ್ತೀನಿ ಬಾ ಮತ್ತೆ ನೋಡು.
ಈಗ ವೈಯಕ್ತಿಕವಾಗಿ ನಿಂದನೆಗಳು ಮಾಡಿದ್ರೆ ಅಂತ ಹೇಳ್ತಾ ಇದ್ರಿ, ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸೋದು ಏನಾದ್ರು ಮಾಡ್ತಾರೆ?
ಸರ್, ಕಾನೂನು ಕ್ರಮ ಜರುಗಿಸೋದು ಒಂದು ಕಡೆ ಇರಲಿ ಸರ್, ರಾಜಕೀಯವಾಗಿ ಇವನು ಏನು ಊರಲ್ಲೇ ಹೇಳ್ಕೊಂಡು ತಿರುಗ್ತಾವನಲ್ಲ ಲಕ್ಷ್ಮಣ, ಅದೇನೋ ಅವನು ಯಾವನ ಲಕ್ಷ್ಮಣ ಯಾವನ ಹಿಂಗೆ ಏಕೊದ್ದಲ್ಲಿ ಮಾತಾಡ್ತಾನಲ್ಲ, ಅವನೇನಾದ್ರು ಇದೆಯಾ ಮೊಬೈಲಲ್ಲಿ, ಅವ್ರ ಮೊಬೈಲಲ್ಲಿ ಏನಾದ್ರು ಅವ್ರ ಮನೆಯವ್ರದ್ದು ಇದೆಯಾ, ಅವ್ರ ಮಗಳದಿದೆಯಾ ಅಂತ ಹೇಳ್ತಾನಲ್ಲ ಬೋಳಿ ಮಗ ಇವ. ನಮ್ಮದು ನಮ್ಮ ಮನೆಯವ್ರದ್ದು ಇದೆ ಅನ್ನುವಂಥದ್ದು ಇವನು ಬೋಳಿ ಮಗ ಇದ್ರೆ ಅಂತ ಹೇಳುವಂಥ ಕೆಲಸವನ್ನು ಮಾಡಲಿ. ನಮ್ಮ ಮನೆಯವ್ರ ಬಗ್ಗೆ ಯಾಕೆ ಮಾತಾಡ್ತಾನೆ? ನಂದೇನಾದ್ರು ಇದ್ರೆ ಹೇಳುವಂಥ ಕೆಲಸವನ್ನು ಅಷ್ಟೇ ಅಲ್ವಾ ಮಾಡಬೇಕಾಗಿರೋದು ಇವನು.
ಸರ್, ನೀವೇನೋ ಸ್ಟೇ ವೆಕೇಟ್ ಮಾಡೋಕೆ ಟ್ರೈ ಮಾಡ್ತೀರಿ?
ನಾನು ಯಾಕೆ ಸ್ಟೇ ತಗೊಂಬಂದಿರೋ ಅವನಲ್ವಾ ಸರ್? ಸ್ಟೇ ಯಾಕೆ ತಗೊಂಬಂದವನೇ? ಇವನು ಹೇಳ್ತಾನಲ್ಲ ಬಿಡುಗಡೆ ಮಾಡು, ಬಿಡುಗಡೆ ಮಾಡಲಿ, ನಾನು ಹಿಡ್ಕೊಂಡಿದ್ದೀನಿ ಹಿಡ್ಕೊಂಡಿದ್ದೀನಿ ಅಂತಾನೆ. ಬೋಳಿ ಮಗನೇ, ನೀನು ಯಾಕೋ ಸ್ಟೇ ತಗೊಂಬಂದಿದ್ಯಾ? ಅದನ್ನು ವೆಕೇಟ್ ಮಾಡಿಸೋ, ಬಿಡುಗಡೆ ನೆಕ್ಸ್ಟ್ ಡೇನೇ ಮಾಡ್ತೀನಿ, ನೆಕ್ಸ್ಟ್ ಮೊಮೆಂಟೇ ಮಾಡ್ತೀನಿ, ನೆಕ್ಸ್ಟ್ ಸೆಕೆಂಡೇ ಮಾಡ್ತೀನಿ ನಾನು.
ಸ್ಟೇ ವೆಕೆಟ್ ಆದರೆ
ನೆಕ್ಸ್ಟ್ ಸೆಕೆಂಡೇನೆ ಎಪಿಸೋಡ್ ಮೂಲಕ ಹೇಳ್ತೀನಿ ಈ ಒಂದು ಕತೆ ಏನು, ಕರ್ಮಕಾಂಡ ಏನು ಅನ್ನುವಂಥದ್ದು ಹೇಳುವಂಥ ಕೆಲಸವನ್ನು ಮಾಡ್ತೀವಿ ನಾವು. ಈ ಒಂದು ಏನಿದೆ ಅನ್ನುವಂಥದ್ದು ಸಂಪೂರ್ಣವಾಗಿ ತಿಳಿಸುವಂಥ ಕೆಲಸವನ್ನು 100ಕ್ಕೂ 100ರಷ್ಟು ಜನರ ಮುಂದೆ ಹೇಳುವಂಥ ಕೆಲಸವನ್ನು ನಾವು ಮಾಡ್ತೀವಿ. ನಿನ್ನ ಯೋಗ್ಯತೆಗೆ ನನ್ನ ಚುನಾವಣೆ ಸಂದರ್ಭದಲ್ಲಿ ನನ್ನ ಒಕ್ಕಲಿಗ ಅಲ್ಲ ಅಂತ ಹೇಳಿದ್ದೀನಿ. ನನ್ನ ಒಕ್ಕಲಿಗ ಅಲ್ಲ ಅನ್ನುವಂಥದ್ದು ಯಾವುದನ್ನು ಪ್ರೂಫ್ ಕೊಟ್ಟ ನೀನು? ನೋಡಿದ್ದ ನೀನು ಮಗನೇ? ನೀನು ಸರ್ಟಿಫಿಕೇಟ್ ಸಮೇತ ನಾನು ಡಿಸ್ಪ್ಲೇ ಮಾಡಿದ್ನಲ್ಲ. ಇಂಥವೆಲ್ಲ ಮಾಡ್ಕೊಂಡು ತಿರ್ಗಾಡ್ತಾ ಅಂತ ಕೆಲಸವನ್ನು ಮಾಡ್ತಾ ಇದೀಯ ನೀನು. ನಿನ್ನ ಯೋಗ್ಯತೆ, ನೀನು ಟಿಕೆಟ್ ಯಾಕೆ ತಪ್ಪಿತು ಅನ್ನುವಂಥದ್ದು ದಯಮಾಡಿ ಅದನ್ನು ಇಮಿಡಿಯೇಟಾಗಿ ಹೇಳುವಂಥ ಕೆಲಸವನ್ನು ಮಾಡು. ಟಿಕೆಟ್ ಏನಕ್ಕೆ ತಪ್ಪಿಸಿರು ಅಂತ, ನಿನ್ನ ಆಸ್ತಿ ಎಷ್ಟಿದೆ, ಬಿನಾಮಿ ಆಸ್ತಿ ಯಾರ್ಯಾರ ಹೆಸರೆಲ್ಲ ಸಕಲೇಶ್ಪುರದಲ್ಲಿ ರೆಸಾರ್ಟ್ನ ಕಟ್ಟಿರುವಂಥದ್ದು ಜನಗಳು ಮಾತಾಡ್ಕೊತ್ತವ್ರೆ. ನಿನ್ನ ತಮ್ಮನ ಹೆಸರಲ್ಲಿ ಅದೇನೇನೋ ಮಾಡಿದ್ಯಾ, ಇಲ್ಲಿ ಮೈಸೂರಲ್ಲಿ ಎಷ್ಟು ಮನೆಗಳಿದ್ದಾವೆ, ಎಷ್ಟು ಅಪಾರ್ಟ್ಮೆಂಟ್ಗಳಿದ್ದಾವೆ, ಎಷ್ಟು ಸೈಟ್ಗಳಿದ್ದಾವೆ, ಅಲ್ಲೆಲ್ಲೋ ಬೆಂಗಳೂರಲ್ಲಿ ಎಷ್ಟು ಅಪಾರ್ಟ್ಮೆಂಟ್ಗಳಿದ್ದಾವೆ, ಎಷ್ಟು ಸೈಟ್ಗಳಿದ್ದಾವೆ, ಅವೆಲ್ಲ ಒಂದು ಒಂದಷ್ಟು ಜನಗಳಿಗೆ ಕೇಳ್ತಾ ಇದ್ದಾರೆ. ಹೇಳಪ್ಪ, ಅದು ಹೆಂಗೆ ಬಂತು ದುಡ್ಡು, ಎಲ್ಲಿಂದ ಬಂತು, ಎಲ್ಲಿಂದ ಬಂತು? ಏನು ರಾಗಿ ಭತ್ತ ಬೆಳೆದಿದ್ಯಾ? ಎಷ್ಟು ಎಕರೆ ಜಮೀನಿದೆ ನಿಂದು? ನೀನೇನು ಹಿಂದೆ ಇದ್ದ ಏನಲ್ಲಿದ್ದೇನೆ? ನೀನು ಒಬ್ಬ ಫ್ರೀಲ್ಯಾನ್ಸ್ ಪತ್ರಕರ್ತ ಅಲ್ವಾ? ನಿನ್ನ ಬೆಳೆಸಿದ್ದ ಗುರುನೇ ಬಿಟ್ಟಾಕ್ಬಿಟ್ಟಪ್ಪ ನೀನು. ನೀನು ಟಿಕೆಟ್ ಕೊಟ್ಟ ಗುರು ವಿರುದ್ಧನೇ ತಿರುಗಿ ಬಿದ್ದೆ, BL Santosh ವಿರುದ್ಧನೇ ತಿರುಗಿ ಬಿದ್ದೆ ನೀನು. BL Santosh ಬಿಟ್ಟಾರಾ? ತಿಕ್ಕದು ಒದ್ದು ನಿನಗೆ ಆಚೆ ಕಳಿಸಿರು ಟಿಕೆಟ್ ಇಲ್ದೇನೆ.
ಅದರಿಂದ ನೀನು ಬಾ, ಇವತ್ತಿಂದ ಶುರು ಆಗುತ್ತೆ ನೋಡೋಣ, ನೀನಾ ನಾನಾ ಅನ್ನುವಂಥದ್ದು ನೋಡೇ ಬಿಡೋಣ. ನಾವು ಫೀಲ್ಡಲ್ಲಿದ್ದೀವಿ, ನೀನು ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡ್ತೀಯೋ ಅದೇ ಲ್ಯಾಂಗ್ವೇಜ್ ನಾನು ಮಾತಾಡ್ತೀನಿ.
ತಮ್ಮನ್ನ ಪ್ರಚೋದನೆ ಮಾಡೋಕೆ ಏನಾದ್ರು ಈ ಥರ.
ಪ್ರಚೋದನೆ ಮಾಡಲಿ ಸರ್, ಬಾಯಿಗೆ ಬಂದಂಗೆಲ್ಲ ಸಿದ್ದರಾಮಯ್ಯನವ್ರನ್ನ ಬೈತಾನೆ, DK ಶಿವಕುಮಾರ್ನ ಬೈತಾನೆ. ಈ ಮಗ ಇವ ಹೇಳ್ತಾನೆ, ಅದು ಯಾವುದೋ ಒಂದು ಇದರಲ್ಲಿ ಡಿಬೇಟಲ್ಲಿ, TV ಡಿಬೇಟಲ್ಲಿ DK Shivakumar ಇವನಿಗೆ ಫೋನ್ ಮಾಡಿದ್ರಂತೆ, ಟಿಕೆಟ್ ಕೊಡ್ತೀನಿ ಬಾ ಅಂತ. ನೀನು ಏನಾದರೂ ಆ ಥರದ ಯಾವುದೋ ಒಂದು ಡಾಕ್ಯುಮೆಂಟ್ ಇದ್ದರೆ ಬಿಡುಗಡೆ ಮಾಡೋ ನೋಡೋಣ. DK Shivakumar ಅವ್ರ ಮನೆ ಮುಂದ್ಗಡೆ 3 ಅವರ್ಸ್ ಕಾಯ್ದಿದ್ದೀಯ ನೀನು ಅವ್ರ ಅಪಾಯಿಂಟ್ಮೆಂಟ್ಗೆ, ಅದು ಸೇರಿಸಿಲ್ಲ ನಿನ್ನ ಅವರು. ನಾನೇ ಹೇಳಿದ್ದೀನಿ ಪತ್ರಿಕಾಗೋಷ್ಠಿನಲ್ಲಿ, DK ಶಿವಕುಮಾರ್ನ ಭೇಟಿ ಮಾಡುವಂಥದ್ದಕ್ಕೆ ಅವ್ರನ್ನ ಕಾಲು ಹಿಡ್ಕೊಳ್ಳೋಕ್ಕೋಸ್ಕರ ನೀನು 3 ಅವರ್ಸ್ನ ಕಾಯ್ದಿದ್ದೀಯ ಅವ್ರ ಮನೇಲಿ, ಹತ್ರ ಸೇರಿಸಿಲ್ಲ ಅವರು. ನೀನು ಅವರು ಇವನು ಓಹೋ ಏನು ಬಹಳ ಇವನು ಬಿಟ್ಟರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೂ ಇಲ್ವಾ ಅನ್ನುವಂಥ ರೀತಿಯಲ್ಲಿ ಇವನಿಗೆ ಫೋನ್ ಮಾಡಿ ಕರೆದಿದ್ದಾರಂತೆ, ಟಿಕೆಟ್ ತಪ್ಪಿದ ಮೇಲೆ ಕಾಂಗ್ರೆಸ್ಸಿಂದ ಟಿಕೆಟ್ ಕೊಡ್ತೀವಿ ಅಂತ. ಇವನು ಯಾವ ಇವ ದೊಡ್ಡ ಇವನು, ಇವನ ಕರೆದಿದ್ರಂತೆ. ಆ ದಿನ ಬೆಳಗ್ಗೆ ಎದ್ರೆ ಮುಸ್ಲಿಮ್ಸ್ ವಿರುದ್ಧ ತಿರುಗಿ ಬೀಳುವುದು, ದಲಿತರ ಬಗ್ಗೆ ಮಾತಾಡುವಂಥದ್ದು, ಹಿಂದುಳಿದ ವರ್ಗದವ್ರ ಬಗ್ಗೆ ಮಾತಾಡುವಂಥದ್ದು, ಬಾನು ಮುಸ್ತಾಕ್ ಬಗ್ಗೆ ಮಾತಾಡುವಂಥದ್ದು, ಕಿಡಿ ಒತ್ತಿಸುವಂಥ ಕೆಲಸ ಬಿಟ್ಟರೆ ಬೇರೆ ಏನೂ ಇಲ್ಲ. ಇನ್ನು ಮೇಲೆ ನಮ್ಮ ಕಾರ್ಯಕರ್ತರಿಗೆ ಏನು ಹೇಳಬೇಕು ಅದು ಹೇಳ್ತೀವಿ, ಅಟ್ಟಾಡ್ಸ್ಕೊಂಡು ಹೊಡ್ರಿ ನಿಮ್ಮ ಮಗನಿಗೆ ಇವನಿಗೆ ಅಂತ ಹೇಳುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ ನಾವು. ಬರೀ ಬಾತಲ್ಲಿ ಹೇಳಕ್ಕೆ ಹೋಗ್ಬಾರ್ದು, ಸುಮ್ಮನೆ ಇದು ಭಾಳ ತಾಳ್ಮೆಯಿಂದ ಕಾಯ್ತಾ ಇದೀವಿ ನಾವು. ಇನ್ಮೇಲೆ ಅಟ್ಟಾಡ್ಸ್ಕೊಂಡು ಹೊಡ್ರಿ ಮಕ್ಕಳಿಗೆ ಇವ್ರಿಗೆ ಅಂತ ಹೇಳ್ತೀವಿ. ಅದೇನು ಬರುತ್ತೆ ನೋಡೇ ಬಿಡೋಣ.
ಸರ್, ಅಕ್ರಮ ಆಸ್ತಿ ಅಂತ ಏನಾದ್ರು ಲೋಕಾಯುಕ್ತ ಕೊಡ್ತೀರಾ ಸರ್?
ಅಲ್ಲ ಸರ್, ಎಲ್ಲ ಪಟ್ಟಿಯನ್ನು ಮಾಡಿದ್ದೀವಿ. ಕೋರ್ಟ್ ಸ್ಟೇನ ತಂದ ತಕ್ಷಣ ಫಸ್ಟು ಜನಸಾಮಾನ್ಯರಿಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಇವನ ಆಸ್ತಿ ಹೆಂಗೆ ಮಾಡ್ದ ಅಂತ ಅನ್ನುವಂಥದ್ದು ದಯಮಾಡಿ ಹೇಳಿ, ಬಿನಾಮಿ ಹೆಸರಲ್ಲಿ ಯಾರ ಹೆಸರಲ್ಲಿ ಆಸ್ತಿ ಇದೆ ಅನ್ನುವಂಥದ್ದು ಹೇಳಿ. ಇವನು ಹೇಳಿದ್ರೆ ನಾವೇ ಬಿಡ್ತೀವಿ, ಒಂದೊಂದೇ ಬಿಡ್ತೀವಿ. ಎಲ್ಲದಕ್ಕೂ ಸ್ಟೇ ತಗೊಂಬಂದವನಲ್ಲ, ನಾನು ಮಾತೇ ಆಡಬಾರ್ದು ಅಂತ ಸ್ಟೇ ತಗೊಂಬಂದವನಲ್ಲ, ಇವನು ಮಾತ್ರ ಎಲ್ಲರ ಬಗ್ಗೆನೂ ಮಾತಾಡ್ಬೋದಾ? ಎಲ್ಲರ ಬಗ್ಗೆನೂ ಮಾತಾಡ್ಬೋದಾ ಸ್ವಾಮಿ?
ಲೋಕಾಯುಕ್ತ ಕಂಪ್ಲೇಂಟ್ ಏನಾದ್ರು ಮಾಡ್ತೀರಾ?
ಅಲ್ಲ, ಲೋಕಾಯುಕ್ತ ಅಲ್ಲ, ಎಲ್ಲಿ ಕೊಡಬೇಕು ಅಲ್ಲಿ ಕೊಡ್ತೀವಿ. ED office ಮುಂದ್ಗಡೆ ಹೋಗಿ ಸ್ಟ್ರೈಕ್ ಕೂತ್ಕೋತೀವಿ ನಾವು. ನಿಮ್ಮ ಗಿರಾಕಿ, ನಿಮ್ಮ ಪಕ್ಷದ ಗಿರಾಕಿ, ನಿಮ್ಮ ಪಾರ್ಟಿ ಗಿರಾಕಿ ಇಲ್ಲಿ ಇದೆ, ಅವನು ಬನ್ನಿ ಸ್ವಾಮಿ. ED ಹೆಂಗಿದ್ರು BJPಯವರ ಒಂದು ಏಜೆನ್ಸಿ ಇದೆ ಅಲ್ವಾ ಅದು, ನಿಮ್ಮ ಪಾರ್ಟಿ ಗಿರಾಕಿ ಇಲ್ಲ ಅವನೇ, ಇವನ ಹತ್ರ ಇಷ್ಟಿದೆ ಇದು, ದಯಮಾಡಿ ಅದೇನು ಮಾಡ್ತೀರೋ ಮಾಡಿ ಅಂತ ಕೇಳೋಣ. ಮೂಡಾದಲ್ಲಿ ಎಷ್ಟು ಸೈಟ್ ಮಾಡಿದ್ದಾನೆ ಕೇಳಿ ಅವನಿಗೆ, ಎಲ್ಲೆಲ್ಲಿ ಸೈಟ್ ಇದ್ದಾವೆ ಅನ್ನುವಂಥದ್ದು ಹೇಳಿ. ಇಲ್ಲಾಂದ್ರೆ ಬಾರ ಕೇಳಿ, ನಾನು ಬಿಡುಗಡೆ ಮಾಡ್ತೀನಿ ಒಂದೊಂದೇನೆ. ಅವನಿಗೆ ತಾಕತ್ತಿದ್ರೆ, ಮಗನಿಗೆ ಅವನಿಗೆ ತಾಕತ್ತಿದ್ರೆ ನಾಳೆನೇ ಫಿಕ್ಸ್ ಮಾಡಕ್ಕೆ ಹೇಳಿ ಬರ್ತೀನಿ ಒಬ್ಬನೇ ನಾನು. 1000 ಜನ ಕರ್ಕೊಂಬರ್ಲಿ ಅವ್ರನ್ನ, ಚೇಲಗಳನ್ನ, ನಾನು ಒಬ್ಬನೇ ಬರ್ತೀನಿ, ಡಾಕ್ಯುಮೆಂಟ್ ಸಮೇತ ಬರ್ತೀನಿ, ಬಂದು ಮಾತಾಡಲಿ ನೋಡೋಣ.
ಬಿಡಿ ಸರ್, ನೋಡೋಣ ಒಂದು ಒಂದು ಬಿಡಿ ಸರ್ ಒಂದು.
ಹಾಂ, ಅದೇ ಸರ್, ಬರಲಿ ಅವನು, ಬರಲ್ವಲ್ಲ, ತಪ್ಪಿಸ್ಕೊಂಡು ಓಡೋತಾನಲ್ಲ.
ಅಲ್ಲಿ ಅಂದಾಜು ಎಷ್ಟಿದೆ ಸರ್ ಮೂಡ?
ಅಲ್ಲಲ್ಲ, ಎಲ್ಲಿ ಎಷ್ಟೆಷ್ಟಿದ್ದಾವೆ ಅನ್ನುವಂಥದ್ದು ಅವನ ದಯಮಾಡಿ ಕೇಳಲಿ, ಅವನೇ ಬಿಡುಗಡೆ ಮಾಡಿ ಅಂತಾನೆ. ಬಿಡುಗಡೆ ನಾನು ಅವನು ಮುಂದೆ ಮಾಡ್ತೀನಿ, ಕರೆಸಿ ದಯಮಾಡಿ, ಅವನು ಮುಂದೆ ಮಾಡ್ತೀನಿ ನಾನು.
ಅಲ್ಲ, ಸಂಖ್ಯೆ ಎಷ್ಟಿದೆ?
ಅವನು ಅಲ್ಲಲ್ಲ, ಎಷ್ಟು ಇವತ್ತಿನ ದಿವಸ ಅವನು worth about how many crores ಅನ್ನುವಂಥದ್ದನ್ನ ನಾವು ಹೇಳ್ತೀವಿ, ಮುಂದಿನ ದಿನಗಳಲ್ಲಿ ಹೇಳ್ತೀವಿ. Thank you.